ಜೈ ಶ್ರೀರಾಮ್, ಜೈ ಹನುಮಾನ್. ಈ ಜಗತ್ತಿನಲ್ಲಿ ಭಕ್ತಿ ಶಕ್ತಿಗಿಂತ ಎಷ್ಟು ದೊಡ್ಡದು ಅನ್ನೋದಕ್ಕೆ ಒಂದು ಉದಾಹರಣೆ ಇದ್ದರೆ ಅದು ಸುಂದರಕಾಂಡ ಮಾತ್ರ. ಏನಿದು ಸುಂದರಕಾಂಡ? ಸುಂದರ ಅಂದರೆ ನಮ್ಮ ಹನುಮಾನ್ ಆಂಜನೇಯನ ಬಾಲ್ಯದ ಹೆಸರು. ಕಾಂಡ ಒಂದು ಭಾಗ. ರಾಮಾಯಣ ವಾಲ್ಮೀಕಿ ರಾಮಾಯಣದ ಐದನೇ ಭಾಗ, ಐದನೇ ಕಾಂಡವಾದ ಕತೆ ಸುಂದರಕಾಂಡ. ಇಲ್ಲಿ ಈ ಸುಂದರಕಾಂಡದಲ್ಲಿ ಹನುಮಂತನ ಶೌರ್ಯವನ್ನಷ್ಟೇ ಅಲ್ಲ, ಅವನ ಮನಸ್ಸಿನ ಪಾವಿತ್ರ್ಯವನ್ನು ನಮಗೆ ತೋರಿಸುತ್ತದೆ ಈ ಸುಂದರಕಾಂಡ. ಏನಪ್ಪ ಅಂದರೆ, ನಮ್ಮ ಸೀತಾಮಾತೆಯನ್ನು ಕಳೆದುಕೊಂಡ ರಾಮ ತುಂಬ ದುಃಖದಲ್ಲಿರ್ತಾರೆ. ಕಣ್ಣಲ್ಲಿ ನೀರು ತುಂಬಿಕೊಂಡು, ಹೃದಯದಲ್ಲಿ ನೋವು ತುಂಬಿಕೊಂಡು, ಆದರೂ ಅವ್ರ ಮನಸ್ಸಲ್ಲಿ ನಾವು ಧರ್ಮದ ದಾರಿಯಲ್ಲೇ ನಡಬೇಕು ಅನ್ನೋದು ಅವರ ನಿರ್ಧಾರ. ಅಂಥ ಸಮಯದಲ್ಲಿ ಒಬ್ಬ ವಾನರ ಬಂದೆ ಮುಂದೆ ಬಂದು ನಿಲ್ತಾರೆ. ಹೇಗಿರ್ತಾರೆ ಅಂದರೆ, ಸ್ವಲ್ಪ ಅಹಂಕಾರವಿರಲ್ಲ, ಆಡಂಬರವಿರಲ್ಲ, ಆದರೆ ಅಪಾರ ಶಕ್ತಿ ಹೊಂದಿರುವಂಥ ವಾನರವರು. ಅವರೇ ನಮ್ಮ ಹನುಮಂತ. ಈ ಹನುಮಂತ ಸುಗ್ರೀವನ ಆಜ್ಞೆಯಂತೆ ಸೀತೆ ಹುಡುಕೋ ಕಾರ್ಯ ಹನುಮಂತನಿಗೆ ಸಿಗುತ್ತದೆ. ಏನು ಮಾಡ್ತಾರೆ ಅಂದರೆ, ಅವರ ಕಾರ್ಯವನ್ನು ಶುರು ಮಾಡ್ತಾರೆ. ಸಮುದ್ರದ ಅಂಚಿನಲ್ಲಿ ಹೋಗಿ ನಿಂತ್ಕೊತಾರೆ. ಆಕಾಶತ್ತ ನೋಡ್ತಾರೆ ಹನುಮಂತ, ಇಲ್ಲಿಂದ ಸಮುದ್ರನ ದಾಟಿ ಲಂಕೆಯನ್ನು ತಲುಪಬೇಕು ಅಂತ. ಆ ಸಮಯದಲ್ಲಿ ನಮ್ಮ ಹನುಮಂತ ತನ್ನ ಶಕ್ತಿಯನ್ನು ನೆನಪಿಸ್ಕೊಳ್ಳಲ್ಲ. ಅವರು ಅಗಾಧವಾದ ಶಕ್ತಿ ಇರುತ್ತೆ, ಆದರೂ ತನ್ನ ಶಕ್ತಿ ನೆನಪಿಸ್ಕೊಳ್ಳಲ್ಲ. ಅವ್ರು ಮಾಡೋ ಮೊದಲ ಕಾರ್ಯ ಏನಂದರೆ ರಾಮನನ್ನು ಸ್ಮರಿಸುತ್ತಾರೆ. ಅದೇ ಅವರ ಶಕ್ತಿ. ಅವ್ರಿಗೆ ಏನು ಬೇಕಾದರೂ ಮಾಡೋಂಥ ಶಕ್ತಿ ಇರುತ್ತೆ. ನಾನು ಮಾಡಬಲ್ಲೆ ಅನ್ನೋ ಅಹಂಕಾರ ಇಲ್ಲ, ರಾಮನಿಗಾಗಿ ಮಾಡಬೇಕು ಅನ್ನೋ ಭಕ್ತಿ ಅವರ ಶಕ್ತಿಯಾಗಿರುತ್ತೆ. ಇಲ್ಲಿಂದಲೇ ಸುಂದರ ಕಾಂಡದ ಅದ್ಭುತ ಯಾತ್ರೆ ಆರಂಭವಾಗುತ್ತದೆ. ಮುಂದಿನ ಭಾಗದಲ್ಲಿ ನಮ್ಮ ಹನುಮಂತನು ರಾಮನ ನಾಮಸ್ಮರಣೆಯೊಂದಿಗೆ ಈ ಮಹಾಸಮುದ್ರವನ್ನು ಹೇಗೆ ದಾಟಿದನು ಎಂಬುದನ್ನು ಕೇಳೋಣ. ಜೈ ಶ್ರೀರಾಮ್, ಜೈ ಹನುಮಾನ್.